ಕಾರ್ಯಕ್ರಮ ಶುರು ಮಾಡ್ತಾ ಇದೀವಿ ನಾವು. ಅಂಡ್ ಈಗ ಆಲ್ರೆಡಿ ನಾನು ಹೇಳ್ದಂಗೆ ಮಾದೇವ ಸಿನಿಮಾ ಬಹಳ ಎಕ್ಸ್ಪೆಕ್ಟೇಷನ್ಸ್ ಅನ್ನ ಮೂಡಿಸಿರುವಂತಹ ಸಿನಿಮಾ. ಸೊ ಹೀಗಾಗಿ ನಾನು ತಡ ಮಾಡದೆ ಸಿನಿಮಾ ತಂಡದವ್ರನ್ನ ವೇದಿಕೆ ಮೇಲೆ ಬರ್ಮಾಡ್ಕೊಳ್ತೀನಿ. ಸಿನಿಮಾದ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ಪಡ್ಕೊಳ್ಳೋಕೆ ಆಲ್ರೆಡಿ ಪ್ರೆಸ್ ಮೀಡಿಯಾದವರು ಸಿಕ್ಕಾಪಟ್ಟೆ ವೇಟ್ ಮಾಡಿದೀರಾ ಅಂತ ಗೊತ್ತು. ದಯವಿಟ್ಟು ಕ್ಷಮಿಸಿ ಸಿನಿಮಾ ತಂಡದವ್ರ ಕಡೆಯಿಂದ, ವೆರಿ ಸಾರಿ ಇಷ್ಟು ಲೇಟ್ ಆಗಿದ್ದಕ್ಕೆ. ಸೊ ಈಗ ನಮ್ಮೆಲ್ಲ ಸೂಪರ್ ಸ್ಟಾರ್ಸ್ ಅಂಡ್ ಜೊತೆಗೆ ಸಿನಿಮಾ ತಂಡದವರು ವೇದಿಕೆ ಮೇಲೆ ಬರಬೇಕು. ಸಿನಿಮಾದ ನಾಯಕಿ ಸೋನಲ್ ಅವರು ವೇದಿಕೆ ಮೇಲೆ ಬರಬೇಕು. ಸಿನಿಮಾದ ನಾಯಕ ನಮ್ಮ ಮರಿ ಟೈಗರ್ ವೇದಿಕೆ ಮೇಲೆ ಬರಬೇಕು. ವೆಲ್, we have ಇನ್ನು ನಮ್ಮ ಸ್ಪೆಷಲ್ ಗೆಸ್ಟ್ಗಳು ಇನ್ನೇನು ಒಂದ್ 2 ನಿಮಿಷದಲ್ಲಿ ಬಂದ್ಬಿಡ್ತಾರಂತೆ. So let's start it. ಹಾಗೆ ತುಂಬಾ ಜನ ಫ್ಯಾನ್ಸ್ ಬಂದಿದ್ದೀರಾ. ಸೊ ಈ ಸಿನಿಮಾಲಿ ಏನ್ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ? ಮಾದೇವ ಸಿನಿಮಾಲಿ ಏನ್ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ? ಆಕ್ಷನ್, ಆಮೇಲೆ ಮಾಸ್. ಆಫ್ ಕೋರ್ಸ್ ನಾವು ಪೋಸ್ಟರ್ ನೋಡಿದ್ರೆ ಗೊತ್ತಾಗುತ್ತೆ, ಮಾಸ್ ಎಕ್ಸ್ಪೆಕ್ಟ್ ಮಾಡ್ಬೋದು. ಡೈಲಾಗ್, ಓಕೆ, ಆಫ್ ಕೋರ್ಸ್ ನಮ್ಮ ಮರಿ ಟೈಗರ್ ಇದ್ದಾರೆ ಅಂದ್ಮೇಲೆ ಡೈಲಾಗ್ ಕಡಿಮೆ ಇರಲ್ಲ. Next, exactly, okay. So cinema ಅಲ್ಲಿ ಜಾಸ್ತಿ ಎಕ್ಸ್ಪೆಕ್ಟ್ ಮಾಡ್ತಾ ಇರೋದು ಮಾಸ್ ಸಿನಿಮಾ ಇರಬಹುದು ಅಂತ ಹೇಳ್ತಿದ್ದಾರೆ. ಜೊತೆಗೆ ಎಲ್ಲವನ್ನ ಅಡಗಿರುವಂತಹ ಒಂದು ಸಿನಿಮಾ ಅಂತ ಹೇಳಿದ್ರೆ ಖಂಡಿತ ತಪ್ಪಾಗಲ್ಲ. And of course we can expect dialogues also. So ಹೀಗಾಗಿ ಡೈಲಾಗ್ ಅನ್ನ ನೀವು ಎಕ್ಸ್ಪೆಕ್ಟ್ ಮಾಡ್ತಾ ಇರೋದು ಡೆಫಿನೆಟ್ಲಿ ಈ ಸ್ಟೇಜ್ ಅಲ್ಲೂ ಟ್ರೈ ಮಾಡ್ತೀನಿ ಒಂದು ಡೈಲಾಗ್ ಅನ್ನ ನಮ್ಮ ಮರಿ ಟೈಗರ್ ಇಂದ. ಸೊ ಇನ್ನೇನು ನಮ್ಮ ಅಭಿ ಅವರು ಬರ್ಬೇಕು, ಅವ್ರು ಬಂದ ತಕ್ಷಣ ಕಾರ್ಯಕ್ರಮ ಶುರು ಮಾಡ್ತೀವಿ ನಾವು. Thank you. ವೇದಿಕೆ ಮೇಲೆ ಒಬ್ರೊಬ್ರು ಸಿನಿಮಾನ ಒಬ್ರೊಬ್ರು ಸಪೋರ್ಟ್ ಮಾಡ್ತಾ ಎಲ್ಲರೊಟ್ಟಿಗೆ ಗುಡ್ ಬ್ಯಾಡ್ ಟೈಮ್ಸ್ ಎಲ್ಲರಲ್ಲೂ ಜೊತೆಗಿರ್ತೀರಲ್ಲ, ಅದು ಇಲ್ಲಿ ಈ ಒಂದು ಫ್ರೆಂಡ್ಶಿಪ್ ನ ಪವರ್ ಅಂತ ಹೇಳಿದ್ರೆ. Hello Abhi sir, hi sir. Sir ನಿಮ್ಗೆ ತುಂಬಾ ವೇಟ್ ಮಾಡ್ತಾ ಇದ್ವಿ ಸರ್ ನಾವು. ಓಕೆ, ಸೊ ಎಸ್, ಬನ್ನಿ ನೀವೆಲ್ಲ ಜೋರಾದ ಚಪ್ಪಾಳೆಯೊಂದಿಗೆ ಮಾದೇವ ಸಿನಿಮಾ ತಂಡದವರು ಎಲ್ಲರೂ ಬರ್ಬೇಕು, ಇವ್ರ ಜೊತೆಗೆ ಸೇರ್ಬೇಕು ಅಂತ ಕೇಳ್ಕೊಳ್ತೀನಿ. ಅಂಡ್ ನಮ್ಮ ಮರಿ ಟೈಗರ್ ಅವರು ವೇದಿಕೆ ಮೇಲೆ ಬರ್ಬೇಕು.
ಬರ್ಲಿ ಜೋರಾದ ಚಪ್ಪಾಳೆ ನಮ್ಮ ಮಾದೇವ ಚಿತ್ರತಂಡದವರಿಗೆ. ಬಹಳ ನಿರೀಕ್ಷೆಯನ್ನ ಮೂಡಿಸಿರುವಂತಹ ಮಾದೇವ ಸಿನಿಮಾ ಅಂಡ್ ಜೊತೆಗೆ ನಮ್ಮ ಮರಿ tiger vinod prabhakar sir ಅವರು ಅಭಿನಯಿಸಿದ್ದಾರೆ ಈ ಸಿನಿಮಾ ಅಲ್ಲಿ. ಸಖತ್ ಒಂದು ರಾ ಲುಕ್ ಅಲ್ಲಿ ಕಾಣಿಸ್ಕೊಳ್ತಾರೆ, ಬಹಳ ನಿರೀಕ್ಷೆಯನ್ನ ಮೂಡಿಸುತ್ತೆ ಡೆಫಿನೆಟ್ಲಿ ಫಾರ್ ಶ್ಯೂರ್. ಸೊ ಮೊದಲನೇದಾಗಿ ನಮ್ಮ ತರುಣ್ ಸರ್ ಅವರು ಈ ಸಿನಿಮಾದ ಬಗ್ಗೆ ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ? ಎಲ್ಲರೂ ಸೇರಿ ಲಾಂಚ್ ಮಾಡೋಣ ಅಂತ ಹೇಳ್ತೀರಲ್ವಾ? Okay, done, fine. So ಈಗ ನಾನೇನ್ ಅನ್ಕೊಂಡೆ, ಫಸ್ಟ್ ನೀವು ಏನ್ ವಿಶ್ ಮಾಡ್ತೀರಾ ಅದನ್ನ ವಿಶ್ ಮಾಡ್ಬಿಟ್ರೆ ಅಲ್ಲಿ ಕುತ್ಕೊಂಡ್ರೆ 3 2 1 ಅಂತ ಹೇಳಿದ್ರೆ ಪ್ಲೇ ಆಗುತ್ತೆ, because ಹಿಂದೆಗಡೆ ಕಾಣಿಸಲ್ಲ ಅಂತ ಅನ್ಕೊಂಡ್ರು ಸಿನಿಮಾ ತಂಡದವರು. ಓ ನೈಸ್. <laughs> ಓಕೆ, ಸೊ ನಿಮ್ಮೆಲ್ಲರ ಜೋರಾದ ಚಪ್ಪಾಳೆಯೊಂದಿಗೆ ಈಗ ನಮ್ಮ ಮಾದೇವ ಸಿನಿಮಾದ teaser launch. Here we go. 3 2 1 ಅಂತ ಶುರು ಮಾಡಿ. ನಮ್ ಶ್ರುತಿ ಮ್ಯಾಮ್ ಅವರು ಹೇಳಿ ಅಲ್ವಾ? Okay, come on Shruti ma'am. 3 2 1.
3, 2, 1.
2 1. ಶುಭವಾಗಲಿ ಸಿನಿಮಾಗೆ. ಈಗ ಟೀಸರ್ ನಿಮ್ಮ ಮುಂದೆ. Thank you, thank you ಎಲ್ರಿಗೂ, thank you so much.